ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನಾಚರಣೆ ಅಂಗವಾಗಿ ದೇವಗಿರಿ ಗ್ರಾಮ ಪಂಚಾಯತ್ ಮತ್ತು ಕಮಲಾ ಬಾಳಿಗ ಬಿಎಡ್ ಕಾಲೇಜ್ ಕುಮಟಾ ಇವರ ಜಂಟಿ ಆಶ್ರಯದಲ್ಲಿ ಸ್ವಚ್ಛತೆಯೇ ಸೇವೆ ಎಂಬ ಅಭಿಯಾನದಡಿ ಧಾರೇಶ್ವರ ಬೀಚ್ ಸುತ್ತಮುತ್ತ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ದೇವಗಿರಿ ಗ್ರಾಮ ಪಂಚಾಯತ್ ಮತ್ತು ಕಮಲಾ ಬಾಳಿಗ ಬಿಎಡ್ ಕಾಲೇಜು ವಿದ್ಯಾರ್ಥಿಗಳು ಧಾರೇಶ್ವರ ಬೀಚ್ನಿಂದ ಕಡೆಕೋಡಿ ಬೀಚ್ವರೆಗೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಸಾರ್ವಜನಿಕರಲ್ಲಿ ಸ್ವಚ್ಛತೆಯ ಮಹತ್ವವನ್ನು ಸಾರಿದರು. ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಮಾತನಾಡಿ, ಪುರಾಣ ಪ್ರಸಿದ್ಧ ಧಾರೇಶ್ವರ ದೇವಾಲಯವು ಪುಣ್ಯಕ್ಷೇತ್ರವಾಗಿ, ಪ್ರವಾಸೋದ್ಯಮ ಕ್ಷೇತ್ರವಾಗಿಯೂ ಗುರುತಿಸಿಕೊಂಡಿದೆ. ಧಾರೇಶ್ವರ ಬೀಚ್ ಸುತ್ತಮುತ್ತಲ ಪ್ರದೇಶವನ್ನು ಸ್ವಚ್ಛಗೊಳಿಸುವ ಮೂಲಕ ಸ್ವಚ್ಛತೆಯ ಪ್ರಜ್ಞೆ ಮೂಡಿಸಲಾಗುತ್ತಿದೆ. ದೇವಗಿರಿ ಗ್ರಾಮ ಪಂಚಾಯತ್ ಸ್ವಚ್ಛತೆ ಮತ್ತು ಇತರ ಕಾರ್ಯಕ್ರಮಗಳಲ್ಲಿ ಒಡನಾಡಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡುತ್ತಾ ಬಂದಿದ್ದು, ನಮ್ಮ ಪಂಚಾಯಿತಿ ಕುಮಟಾ ತಾಲೂಕಿಗೆ ಮಾತ್ರ ಸೀಮಿತವಾಗದೆ ಇಡೀ ಜಿಲ್ಲೆಗೆ ಮಾದರಿಯಾಗಿದೆ. ಎನ್ಎಸ್ಎಸ್ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರನ್ನ ಒಳಗೊಳ್ಳುವ ಮೂಲಕ ಎಲ್ಲರಿಗೂ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಬೆಂಬಲ ನೀಡುತ್ತಿರುವುದು ವಿಶೇಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು.
ಆದರೂ ಕೂಡ ಈ ಧಾರೇಶ್ವರ ಹೇಳುವಂಥದ್ದು ಒಂದು ಪುಣ್ಯಕ್ಷೇತ್ರ. ಧಾರೇಶ್ವರ ಧಾರನಾಥನ ಒಂದು ಕ್ಷೇತ್ರ, ಪುಣ್ಯ ಪ್ರವಾಸೋದ್ಯಮ ಕ್ಷೇತ್ರ. ಅದೇ ರೀತಿ ನಮ್ಮ ಧಾರೇಶ್ವರ ಬೀಚು ಕೂಡ. ನೀವು ಅತಿ ಸುಂದರವಾದ ಬೀಚನ್ನು ಇವತ್ತು ಕ್ಲೀನ್ ಮಾಡುವ ಮುಖಾಂತರ ಈ ಸ್ವಚ್ಛತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರಿ. ಅದೇ ರೀತಿ ಮೇಡಮ್ ಹೇಳಿದಾಗೆ ನಮ್ಮಲ್ಲಿ ದೇವಗಿರಿ ಗ್ರಾಮ ಪಂಚಾಯತಿಯವರು ಕುಮಟಾ ತಾಲೂಕಿನಲ್ಲೊಂದೇ ಅಲ್ಲ, ಇಡೀ ಜಿಲ್ಲೆಯಲ್ಲೂ ಕೂಡ ವಿಶೇಷವಾದ ಒಂದು ಸ್ಥಾನಮಾನವಿದೆ. ಯಾಕೆಂದರೆ ಯಾವುದೋ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಯಶಸ್ವಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಜೊತೆಗೂಡಿ ನಮ್ಮ PDO ಸಮೇತ ಎಲ್ಲ ಕೂಡ ಒಂದು ಯಶಸ್ವಿಯಾಗಿ ನಿಭಾಯಿಸ್ತಾರೆ ಹೇಳುವಂಥ ಒಂದು ಆತ್ಮವಿಶ್ವಾಸ ನಮ್ಗೆ ಯಾವಾಗಲೂ ಇದೆ. ನಮ್ಮಲ್ಲಿ ಯಾವಾಗಲೂ NSS ಕ್ಯಾಂಪ್ನವರು ವರ್ಷಕ್ಕೆ ಅವರು ಇವರು ಬೇರೆ ಬೇರೆ ಕಾಲೇಜಿನವರು ಕೂಡ ನಮ್ಮಲ್ಲಿ ಭಾಗವಹಿಸಿದಾಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಷ್ಟೇ ಕೂಡ ಸಪೋರ್ಟ್ ಮಾಡ್ತೇವೆ. ವಿದ್ಯಾರ್ಥಿಗಳಿಗೆ ಕೂಡ ನೀವು ಬಂದಿದ್ರಿ ಇವತ್ತು, ನಿಮ್ಮೆಲ್ಲ ಎಲ್ಲರಿಗೂ ನಾವು ಅಭಿನಂದಿಸ್ತಾ.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ದುರ್ಗೇಕರ್ ಮಾತನಾಡಿ, ಶಾಂತಿ, ನೆಮ್ಮದಿ ಮತ್ತು ಸ್ವಚ್ಛತೆಯ ಪರಿಕಲ್ಪನೆ ನೀಡಿದ ಮಹಾತ್ಮ ಗಾಂಧೀಜಿಯವರ ಮಹತ್ವದ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕನ್ನು ಸಾರ್ಥಕಗೊಳಿಸೋಣ ಎಂದರು.
ಸ್ವಲ್ಪ ಕ್ಲೀನ್ ಮಾಡಿದರು, ತುಂಬ ಸಂತೋಷವಾಯಿತು. ಆಮೇಲೆ ಈ ಕಡೆ ಎಲ್ಲ ಸ್ವಚ್ಛತೆ ಇದ್ದಿದ್ದರಿಂದ ಆರೋಗ್ಯವನ್ನು ಸಹ ಕಾಪಾಡ್ಕೊಳ್ಬೋದು. ಹಸಿ ಕಸ, ಒಣ ಕಸ ಎಲ್ಲ ಬೇರ್ಪಟ್ಟು ಅದರಿಂದ ನಾವು ಉಪಯೋಗವನ್ನು ಪಡಿಬಹುದು. ಹಾಗೆ ಒಳ್ಳೆಯ ರೀತಿ ನಮ್ಮ ಊರನ್ನು ಸುಧಾರಿಸಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ.
ಕಮಲಾ ಬಾಳಿಗ ಉಪನ್ಯಾಸಕಿ ರೇಖಾ, ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ನಾಯ್ಕ್, ಪಾಂಡು ಪಟಗಾರ್, ಸೋನಾಲಿ ಪಾಂಡು, ಸರೋಜಾ ಮಡಿವಾಳ್, ದೇವೇಂದ್ರ, ವಿಶ್ವನಾಥ್, ಗೀತಾ, ಗ್ರಾಮ ಪಂಚಾಯತ್ ಪಿಡಿಒ ವಿನಯ್ ಕುಮಾರ್, ಕಾರ್ಯದರ್ಶಿ ಮುರಳಿ, ಸಿಬ್ಬಂದಿ ಜಗ್ಗು ಭಂಡಾರಿ, ಕಮಲಾ ಬಾಳಿಗ ಬಿಎಡ್ ಕಾಲೇಜು ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. Canara Plus News, Kumta.